ಪಟಸಿ ಪಟತಃ ಪಟತ್ ಪಟಾಮಿ ಪಟಾತ್ ವಹ ಪಟಾಮಹ ಲಿಕ್ ದೂ ಲಿಖತಿ ಲಿಖತ ಲಿಖಂತ ಲಿಖತ ಲಿಖಸಿ ಲಿಖತ ಲಿಖತ್ ಲಿಖಾ ಲಿಖಾವ ಲಿಖಾ ಧನ್ಯವಾದ ಭಾಷಾಸು ಮುಖ್ಯ ಮಧುರಾಧಿ ಗಿರ್ವಾಭಾರತಿ ತಸ್ ಕಾವ್ಯ ಮಧುರಂ ತಸ್ಮದಿ ಸುಭಾಷಿತ ಈ ಸುಭಾಷಿತದ ತಾತ್ಪರ್ಯವೆಂದರೆ ಪ್ರಪಂಚದಲ್ಲಿ ಬಹಳ ಭಾಷೆಗಳು ಇವೆ ಅವುಗಳಲ್ಲಿ ದೇವ ಭಾಷೆಯಾದ ಸಂಸ್ಕೃತ ಭಾಷೆಯು ಮುಖ್ಯವೂ ಮಧುರವೂ ದಿವ್ಯವೂ ಆಗಿದೆ ಕಾವ್ಯವೂ ಮಧುರವಾಗಿದೆ ಆದರೆ ಅದಕ್ಕಿಂತಲೂ ಮಧುರವಾದುದು ಆನಂದದಾಯ ಆನಂದದಾಯಕವಾದುದು ಸುಭಾಷಿತವಾಗಿದೆ ಎಂಬುದು ಈ ಸುಭಾಷಿತದ ತಾತ್ಪರ್ಯವಾಗಿದೆ ದುರ್ಜನ ಪರಿಹರ್ತವ್ಯ ವಿದ್ಯೆಯಾಲಂಕೃತೋ ಅಪಿ ಸನ್ ಮಣಿನಾ ಭೂಷಿತ ಸರ್ಪ ಕಿಮಸೌನ ಭಯಂಕರ ಈ ಸುಭಾಷಿತದ ತಾತ್ಪರ್ಯವೆಂದರೆ ದುರ್ಜನನಾದವನು ಎಷ್ಟೇ ವಿದ್ಯಾವಂತನಾಗಿದ್ದರೂ ಕೂಡ ಅವನನ್ನು ದೂರದಲ್ಲಿಟ್ಟುಕೊಳ್ಳಬೇಕು ಹೇಗೆಂದರೆ ಹಾವು ನಾಗಮಣಿಯಿಂದ ಅಲಂಕೃತವಾಗಿದ್ದರೂ ಕೂಡ ಅದು ಭಯಂಕರವಲ್ಲವೇ ಅಂದರೆ ಅದು ವಿಷಯುಕ್ತವಾಗಿರುತ್ತದೆ ಹೀಗಾಗಿ ದುರ್ಜನರನ್ನು ಯಾವುದೇ ಕಾರಣಕ್ಕೂ ದೂರದಲ್ಲಿಡಬೇಕು ಹತ್ತಿರದಲ್ಲಿಟ್ಟುಕೊಳ್ಳಬಾರದು ಎಂಬುದು ಈ ಸುಭಾಷಿತದ ತಾತ್ಪರ್ಯವಾಗಿದೆ ಧನ್ಯವಾದಗಳು